ಸರ್, ಏನು ತೀರ್ಮಾನ, ಏನು ವರದಿ ಬಂದಿದೆ?
ಇಡೀ ಪ್ರಕೃತಿ ವಿಕೋಪದಿಂದ ಏನು ಹಾನಿ ಆಗ್ತಾ ಇದೆ, ಏನು ನಾಶ ಆಗ್ತಾ ಇದೆ, ನಾವು ನೋಡ್ತಾ ಇದ್ದೀವಿ. ಪಶ್ಚಿಮ ಘಟ್ಟದಲ್ಲಿ ಇವತ್ತು ಶಿರೂರು ಗುಡ್ಡ ಕುಸಿತದಿಂದ ಸುಮಾರು ಜನ ಮೃತಪಟ್ಟಿದ್ರು, ಸುಮಾರು 11 ಜನ ಅಂತ ಅನಿಸ್ತದೆ. ಈಗ ವಯನಾಡದಲ್ಲಿ ಒಂದು 300 ಜನ ಮೃತಪಟ್ಟಿದ್ದಾರೆ, 300 ಜನ ಕಾಣೆಯಾಗಿದ್ದಾರೆ, 4 ಹಳ್ಳಿಗಳೇ ಸಂಪೂರ್ಣವಾಗಿ ನಾಶ ಆಗಿಬಿಟ್ಟಿದ್ದಾವೆ. ಇಂಥದ್ರಲ್ಲಿ ಇವತ್ತು ಅರಣ್ಯ ಇಲಾಖೆ ವತಿಯಿಂದ ಏನು ಪಶ್ಚಿಮ ಘಟ್ಟದಲ್ಲಿ 2015ರ ನಂತರ ಎಲ್ಲೆಲ್ಲಿ ಒತ್ತುವರಿ ಆಗಿದೆ ಮತ್ತು ಅನಧಿಕೃತವಾಗಿ ಗುಡ್ಡ ಯಾರ್ಯಾರು ಕಡ್ದು ಹಾಕಿದ್ದಾರೆ, ಅಲ್ಲಿ ಇವತ್ತೇನು ಕಾಫಿ ತೋಟ ಬೆಳೆಸ್ತಾ ಇದ್ದಾರೆ, ರಬ್ಬರ್ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ.
ಶಿರಾಡಿಯಲ್ಲೂ
ಇದರಿಂದ ಇವತ್ತು ಮಣ್ಣು ಸಡಿಲ ಆಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ, ಇವತ್ತು ಹೋಮ್ ಸ್ಟೇಗಳಾಗ್ತಾ ಇದ್ದಾವೆ, ಅನಧಿಕೃತ ಕಟ್ಟಡಗಳಾಗ್ತಾ ಇದ್ದಾವೆ. ಇವೆಲ್ಲವನ್ನು ಕಟ್ಟುನಿಟ್ಟಾಗಿ ನಿರ್ದಾಕ್ಷಿಣ್ಯವಾಗಿ ಇವತ್ತು ಪರಿಸರ ಸಂರಕ್ಷಣೆ ಮಾಡಲಿಕ್ಕೆ ತೆರವುಗೊಳಿಸಬೇಕು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ.